ನಿನ್ನೆ ತಾನೇ ನಮ್ಮ ಮುಖ್ಯಮಂತ್ರಿಗಳು ಬೆಂಬಲ ಬೆಲೆ ಎರಡು ಸಾವಿರದ ನಾನ್ನೂರು ರೂಪಾಯಿ, ಹಾಗೆಯೇ ಅದನ್ನು ಕೊಂಡ್ಕೊಳ್ಳುವಂಥ ಒಂದು ಕೇಂದ್ರಗಳನ್ನು ನಾವು ಪ್ರಾರಂಭ ಮಾಡ್ತೀವಿ ಅಂತೇಳಿದ್ದಾರೆ. ಇವತ್ತು ದಿವಸ ಇದೇನು ಕಳ್ಳ ಬಂದು ಕೋಟೆನ ಕೊಳ್ಳೆ ಹೊಡೆದು ಹೋದ್ಮೇಲೆ ಎಲ್ಲ ಆಗೋದ್ಮೇಲೆ ಮುಕ್ಕಾಲು ಭಾಗ ನಮ್ಮ ರೈತರು, ನಮ್ಮ ವಿಶೇಷವಾಗಿ ಗೌರಿಬಿದನೂರು ತಾಲೂಕಿನ ರೈತರು ಮುಸ್ಕಿನ ಜೋಳದ ಮೇಜರ್ ಕ್ರಾಪ್ ಆಗಿರೋದ್ರಿಂದ ಮುಕ್ಕಾಲು ಭಾಗ ಎಲ್ಲ ಮಾರ್ಕೊಂಡ್ಬಿಟ್ಟಿದೆ. ಮತ್ತೂ ಬರ್ತಾ ಇದೆ. ಹಿಂದೆ ಹಿಂದೆ ಸರಿ ಮಳೆಗೆ ಹಾಕಿರತಕ್ಕಂಥ ಬೆಳೆಗಳು ಬರ್ತಾ ಇವೆ. ಯಾವಾಗ ಇವ್ರು ಹೇಳೋದು? ಮಾರಾಟ ಕೇಂದ್ರಗಳನ್ನು, ಖರೀದಿ ಕೇಂದ್ರಗಳನ್ನು ತಕ್ಷಣವೇ ಏನು ಸೈಕ್ಲೋನ್ ರಿಲೀಫ್ ಫಂಡು ಏನು ನಾವು ಮಾಡ್ತೀವಿ ಆ ಥರ ಯುದ್ಧೋಪಾದಿಯಲ್ಲಿ ಪ್ರಾರಂಭ ಮಾಡಬೇಕು. ತಕ್ಷಣವೇ ಪ್ರಾರಂಭ ಮಾಡಬೇಕಾಗಿತ್ತು. ಕೇವಲ ಪತ್ರಿಕಾ ಒಂದು ಇದರಿಂದ ಹೇಳಿಕೊಂಡು ಹೋದರೆ ಸಾಲದು. ಇದನ್ನೆಲ್ಲನೂ ರೈತನಿಗೆ ಭರವಸೆ ಮೂಡಿಸಿ ಮುಂದೆ ರೈತ ವ್ಯವಸಾಯದಲ್ಲಿ ನಿಲ್ಲೋ ನಿಲ್ಲುವಂಥ ಒಂದು ಕಾರ್ಯಕ್ರಮವನ್ನು ನಮ್ಮ ಸರ್ಕಾರ ಮಾಡಬೇಕಾಗಿದೆ. ಏನು ಎಪ್ಪತ್ತು ಲಕ್ಷ ಮೆಟ್ರಿಕ್ ಟನ್ನನ್ನು ಬೇರೆ ದೇಶಗಳಿಂದ ಆಮದು ಮಾಡಿಕೊಂಡಿದ್ದಾರೆ. ಇಂತಹ ಒಂದು ಕೇಂದ್ರದ ರೈತ ವಿರೋಧಿ ನೀತಿಗಳಿಗೆ ನಮ್ಮ ಪ್ರತಿಭಟನೆ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಇದೇ ತಿಂಗಳೇ ಧಿಕ್ಕಾರ ಕೂಗಲಿದೆ. ಮತ್ತು ನಮ್ಮ ರಾಜ್ಯ ಸರ್ಕಾರದ ಈ ವಿಳಂಬ ನೀತಿಯನ್ನು ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಎಲ್ಲ ನಮ್ಮ ರೈತ ಬಂಧುಗಳು, ನಮ್ಮ ಗೌರಿಬಿದನೂರು ತಾಲೂಕಿನ ಪ್ರಗತಿಪರ ಮತ್ತು ತುಂಬ ಅದರಲ್ಲೇ ಜೀವನ ಮಾಡ್ತಕ್ಕಂಥ ಕನಿಷ್ಠ ರೈತರು ಇವತ್ತಿನ ದಿವಸ ಅದನ್ನು ಖಂಡಿಸ್ತಾ ಇದ್ದೀವಿ. ಸರ್.
ಇಲ್ಲಿ ಹೆಚ್ಚು ಮೆಕ್ಕೆಜೋಳ ಬೆಳೆಯುವಂಥದ್ದು ಗೌರಿಬಿದನೂರು ತಾಲೂಕಲ್ಲಿ. ಸುಮಾರು ಐವತ್ತ್ಮೂರು ಸಾವಿರ ಎಕರೆ ಮೆಕ್ಕೆಜೋಳನ ನಮ್ಮ ತಾಲೂಕಿನ ರೈತರು ಬೆಳೆದಿದ್ದಾರೆ. ತಾಲೂಕಲ್ಲಿ ಮೆಕ್ಕೆಜೋಳವನ್ನು ನಾಟಿ ಮಾಡಿದ್ದಾರೆ. ಈ ಸರಿ ಸುಮಾರು ತೊಂಬತ್ತರಿಂದ ನೂರು ಭಾಗದಷ್ಟು ಬೆಳೆಯನ್ನು ಫಸಲು ಬಂದಿದೆ. ಇವತ್ತು ಇನ್ನು ನಮ್ಮ ಮೆಕ್ಕೆಜೋಳ ನಮ್ಮ ರೈತರು ಕೇವಲ ನೀರಾವರಿ ಆಶ್ರಿತದ ಮಾತ್ರನೇ ಕಟ್ ಕಟ್ ಹಾರ್ವೆಸ್ಟ್ ಮಾಡಿರೋದು. ಆದರೆ ಇನ್ನು ಮಳೆ ಆಶ್ರಿತದ್ದು ಯಾರೂ ಇನ್ನೂ ಮುಟ್ಟೇ ಇಲ್ಲ. ಹಂಗಾಗಿ ಇವತ್ತೇ ಸಾವಿರದ ಆರುನೂರು ರೂಪಾಯಿ, ಸಾವಿರದ ಏಳ್ನೂರು ರೂಪಾಯಿಗೆ ಬಂದು ನಿಂತಿದೆ ಅಂದರೆ ರೈತನ ಭವಿಷ್ಯ ಇದ್ರ ಮೇಲೆ ನಿಂತಿದೆ. ಇವತ್ತು ಕೇಂದ್ರ ಸರ್ಕಾರ ಬೆಂಬಲ ಬೆಲೆಯನ್ನು ಘೋಷಣೆ ಮಾಡುತ್ತೆ. ಅದನ್ನು ಪಾಲಿಸಿ ಮ್ಯಾಟ್ರ್ ರಾಜ್ಯ ಸರ್ಕಾರ, ಕೇಂದ್ರ ರಾಜ್ಯ ಸರ್ಕಾರ ಖರೀದಿ ಕೇಂದ್ರ ತೆರಿಬೇಕಾಗಿತ್ತು. ಅದಕ್ಕೆ ಮುಂಚೆ ನೋಂದಣಿ ಮಾಡಬೇಕಾಗಿತ್ತು. ನೋಂದಣಿ ಆದಮೇಲೆ ಒಂದು ಡೇಟ್ ಕೊಟ್ಟು ಖರೀದಿ ಮಾಡಬೇಕಾಗಿತ್ತು. ಇವತ್ತು ದೇಶದಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದರೆ ಈ ಒಂದು ಎಥನಾಲ್ ಒಂದು ಬ ಅನ್ನೋದೊಂದು ಅದರಲ್ಲಿ ಉತ್ಪಾದನೆ ಮಾಡ್ತಾರೆ. ಸುಮಾರು ನಮ್ಮ ದೇಶದ ಸುಮಾರು ಕಂಪ್ನಿಗಳು ಎತ್ನಾಲ್ನ ಆ ಮೆಕ್ಕೆಜೋಳ ಅಂತಲೇ ಮಾಡ್ತಾರೆ. ಆ ಮೆಕ್ಕೆಜೋಳ ಇವತ್ತು ಇಷ್ಟು ದಿವಸ ಟ್ಯಾಕ್ಸಲ್ಲಿ ಬರ್ತಾಯಿತ್ತು ಮೆ ಇದು ಏನು ಮೆಕ್ಕೆಜೋಳ ಇವಾಗ ವಿತೌಟ್ ಟ್ಯಾಕ್ಸಲ್ಲಿ ಬರುತ್ತೆ ಅಂತ ಒಂದು ಮುನ್ಸೂಚನೆ ನಮ್ಮ ಕಂಪ್ನಿಗಳು ಸಿಕ್ಕಿದೆ. ಅದರಿಂದನೇ ಯಾವ ಕಂಪ್ನಿಗಳೂ ಸ್ಥಳೀಯ ವ್ಯಾಪಾರಸ್ಥರು ಖರೀದಿ ಮಾಡ್ತಾ ಇಲ್ಲ ಅಂತ ನಮಗೆ ಮಾಹಿತಿ ಇದೆ. ಹಂಗಾಗಿ ಇದನ್ನು ತಕ್ಷಣ ಇವತ್ತೇ ನಮ್ಮ ಶಾ ನಮ್ಮ ಮನ್ ಮುಖ್ಯಮಂತ್ರಿ ಸಭೆ ಕರೆದು ಒಂದು ಪ್ರೆಸ್ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಅವರು ಹೇಳಿರೋದು ಎಲ್ಲ ದ ಒಂಥರ ನಮಗೆ ಅದು ಯಾವತ್ತು ತೆರೀತಾರೆ ಅಂತಲೇ ಗೊತ್ತಿಲ್ಲ. ಅವ್ರಿಗೆ ಹಿಂದೆಗಡೆ ಇರುವಂಥ ಕೆ ಎಚ್ ಕೆ ಪಾಟೀಲ್ ಅವ್ರು ಹೇಳ್ತಾಯಿದ್ರು, ನಾವು ಯಾವುದು ನಮ್ಮ ಫೈನಾನ್ಸ್ ಕಮಿಟಿ ಸೆ ಕಳಿಸಿದ್ದೀವಿ ಅಂತ. ಯಾಕಂದರೆ ಅಷ್ಟು ಖರೀದಿ ಮಾಡಬೇಕಾದ್ರೆ ಇಷ್ಟು ದಿವಸ ಒಂದು ಕತೆ ಹೇಳ್ತಾಯಿದ್ರು. ಯಾವ ಕತೆ? ಅದು ಕೇಂದ್ರ ಸರ್ಕಾರ ದುಡ್ಡು ಕೊಡಬೇಕು ಅಂತ. ಆದರೆ ಇವತ್ತು ಈ ಹೋರಾಟ ಜಾಸ್ತಿ ಆಗ್ತಾಯಿದೆ. ಇವತ್ತು ಇಪ್ಪತ್ನಾಲ್ಕು ತಾರೀಕು ಬರೀ ಗೌರಿಬಿದನೂರು ಒಂದೇ ಅಲ್ಲ, ಎಲ್ಲೆಲ್ಲಿ ಮೆಕ್ಕೆಜೋಳ ಇದ್ದಾರೆ, ಹಾವೇರಿ, ಚಿತ್ರದುರ್ಗ, ದಾವಣಗೆರೆ, ಹರಿಹರ, ನಮ್ಮ ಚಳ್ಳಕೆರೆ, ಈ ಕಡೆ ಎಲ್ಲ ರಾಜ್ಯ ಮಟ್ಟದಲ್ಲಿ ದೊಡ್ಡ ಮಟ್ಟದ ಹೋರಾಟ ನಡೀತಾ ಇರೋ ಕಾರಣ ಇವತ್ತು ನಮ್ಮ ಮುಖ್ಯಮಂತ್ರಿಗಳು ಶಾಸನಕ್ಕೆ ಸ್ಪಷ್ಟತೆ ಇಲ್ಲದಿರುವಂಥ ಒಂದು ಮಾಹಿತಿಯನ್ನು ಸರ ಮಾಧ್ಯಮದ ಮುಂದೆ ಕೊಟ್ಟಿದ್ದಾರೆ. ಆದರೆ ಇಷ್ಟೊತ್ತಿಗೆ ಖರೀದಿ ಕೇಂದ್ರ ಇಂಥ ಡೇಟಲ್ಲಿ ತೆರೀತವ್ರೆ, ಇಂಥ ದಿವಸ ನಾವು ನೋಂದಣಿ ಪ್ರಾರಂಭ ಆಗುತ್ತೆ, ನೀವು ಇಂಥ ಡೇಟಲ್ಲಿ ಮೆಕ್ಕೆಜೋಳ ಕೊಡಬೇಕು ರೈತರು ಅಂತ ಹೇಳಿದರೆ ರಾಜ್ಯದಲ್ಲಿ ಐವತ್ತೈದು ಲಕ್ಷ ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ನನ್ನು ಬೆಳೆದವ್ರೆ. ಆದರೆ ಇವರು ಬರೀ ಹತ್ತು ಲಕ್ಷ ಮೆಟ್ರಿಕ್ ಟನ್ ಮಾತ್ರ ಕೊಂಡ್ಕೊತೀನಿ ಅಂತ ನಮ್ಮ ಮುಖ್ಯಮಂತ್ರಿಗಳಿದ್ದಾರೆ. ಇದು ಮಿಕ್ಕಿದ ನಲವತ್ತ ಐದು ಮೆಟ್ರಿಕ್ ಟನ್ನನ್ನು ನಾವು ಯಾ ಯಾರಿಗೆ ಕೊಡಬೇಕು? ಖಾಸಗಿಯವ್ರು ಕೊಡಬೇಕಾ? ಹಂಗಾಗಿ ಇದ್ರ ಇದರಿಂದ ರೈತರು ತುಂಬ ತೊಂದರೆ ಆಗಿದೆ. ಇದು ಏನು ಕಬ್ಬಿನ ಚಳುವಳಿ ಆಯಿತು, ಅದಕ್ಕಿಂತ ಹೆಚ್ಚಿನಂಥ ಚಳುವಳಿ ರಾಜ್ಯದಲ್ಲಾಗುತ್ತೆ. ದಯವಿಟ್ಟು ಹೇಳ್ತಾ ಇದ್ದೀವಿ, ತಕ್ಷಣ ನೀವು ಸೋಮವಾರದ ಮೇಲೆ ಒಂದು ಜಿಲ್ಲಾಧಿಕಾರಿ ಆದೇಶ ಮುಖಾಂತರ ನೋಂದಣಿ ಕಾರ್ಯ ಸ್ಟ ಪ್ರಾರಂಭ ಮಾಡಲೇಬೇಕು. ನೋಂದಣಿ ಕಾರ್ಯ ಇವತ್ತು ನಾವು ರಾಗಿಗೆ ನೋಡಿ, ಇವತ್ತು ನಮ್ಮ ರಾಗಿಗೆ ನಾಲ್ಕು ಸಾವಿರದ ಎಂಟುನೂರು ಕ ರೂಪಾಯಿನ ನಾವು ಸರ್ಕಾರ ಘೋಷಣೆ ಮಾಡಿದ್ವಿ. ಇವತ್ತು ನೋಂದಣಿ ಸ್ಟಾರ್ಟ್ ಮಾಡಿದ್ದಾರೆ. ಯಾವೊಬ್ಬ ರೈತ ರಾಗಿನ ಬಜಾರಲ್ಲಿ ಮಾ ದಂಡಾಳಿ ಕೊಡ್ತಾ ಇಲ್ಲ. ಕಾರಣ ಯಾಕಪ್ಪ ಅಂದರೆ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಒಳ್ಳೆ ಬೆಲೆ ಅಂತ. ಇವತ್ತು ಖರೀದಿದಾರರು ಏನು ಮಾಡಿದ್ದಾರೆ, ನಾಲ್ಕು ಸಾವಿರದ ಆರುನೂರು ಕೊಡ್ತೀವಿ ಕೊಡಿ ಅಂತ ಬರ್ತಾ ಇದ್ದಾರೆ ಮನೆಗಳ ಹತ್ರಕ್ಕೆ. ಹಂಗಾಗಿ ಖರೀದಿ ಕೇಂದ್ರ ನೀವು ಮುಂಚೆನೇ ಸ್ಟಾರ್ಟ್ ಮಾಡಿ ಕ ನೋಂದಣಿ ಸ್ಟಾರ್ಟ್ ಮಾಡಿದರೆ ಇವತ್ತು ಈ ಪರಿಸ್ಥಿತಿ ಬರ್ತಿರಲಿಲ್ಲ. ವರ್ತಕರು ಸಾವಿರದ ನಾನ್ನೂರು ಅಂದರೆ ಸಾವಿರದ ಇನ್ನೂರಕ್ಕನ ಬಂದು ನಿಂತಿರೋರು ಇವತ್ತು. ಹಂಗಾಗಿ ಇದರಿಂದ ದೊಡ್ಡ ಲಾಭ ಇದೆ. ಇವತ್ತು ನಾವು ಬಿತ್ತನೆ ಬೀಜ ಇವತ್ತು ಬಹುರಾಷ್ಟ್ರೀಯ ಕಂಪನಿಯ ಅಡಿಯಲ್ಲಿ ನಾವು ಬದುಕ್ತಾ ಇರೋದು. ಇವತ್ತು ಯಾವುದೇ ರೈತ ರೈತ ಸ್ವಂತ ಬಿತ್ತನೆ ಬೀಜ ಯಾವತ್ತೂ ಇಲ್ಲ. ಇವತ್ತು ಈ ಸಿಂಜೆಂಟ ಇರ್ಬೋದು, ಎಲ್ಲ ಕಂಪ್ನಿಗಳು ಎರಡು ಮೂರುವರೆ ಕೆ ಜಿ ಬ್ಯಾಗು ಎರಡು ಸಾವಿರ ಎರಡು ಸಾವಿರ ಚಿಲ್ಲರೆ ಬೆಲೆ ಬಾಳುವಂಥ ಮೆಕ್ಕೆಜೋಳ ನಮ್ಮ ಸೀಡು ಪ್ರೊಡಕ್ಷನ್ಗೆ. ಹಂಗಾಗಿ ಇವತ್ತು ಸರ್ಕಾರಕ್ಕೆ ಹೇಳ್ತಾ ಇದ್ದೀವಿ, ಯಾವುದೇ ಕಾರಣಕ್ಕೂ ನೀವು ನಿಮ್ಮ ದ್ವಂದ್ವ ನೀತಿಯನ್ನು ಬಿಟ್ಟು ಸೋಮವಾರದ ಮೇಲೇ ನೀವು ನಾವು ಪ ನಮಗೆ ಆದೇಶ ಮಾಡಬೇಕು. ನೀವು ಇಪ್ಪತ್ನಾಲ್ಕನೇ ತಾರೀಕು ಮೇಲೇ ನಾವು ನೋಂದಣಿ ಕಾರ್ಯ ಸ್ಟಾರ್ಟ್ ಮಾಡ್ತೀವಿ ಅಂತೇಳಿ ಆದೇಶ ಮಾಡಬೇಕು. ಇಲ್ಲಾಂದರೆ ಇದ್ರ ವಿರುದ್ಧ ಬೃಹತ್ ಹೋರಾಟವನ್ನು ನಾವು ಮಾಡ್ತೇವೆ.
ಏನು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ರೈತ ವಿರೋಧಿ ನೀತಿಗಳನ್ನ ಅನುಸರಿಸ್ತಾ ಇರ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಘಟ್ಟ ಇದು. ಯಾಕೆ ಅಂದರೆ ಐವತ್ತೈದು ಲಕ್ಷ ಮೆಟ್ರಿಕ್ ಟನ್ ಜೋಳ ಓನ್ಲಿ ಕರ್ನಾಟಕದಲ್ಲಿ ಬೆಳೆದಂಥ ಸಂದರ್ಭದಲ್ಲಿ ಬೇರೆ ರಾಜ್ಯಗಳಲ್ಲೂ ಸುಮಾರು ಬೆಳೀತಾ ಇದ್ದಾರೆ. ಅದೇ ರೀತಿ ಬೇರೆ ದೇಶಗಳಿಂದ ಕಡಿಮೆ ರೇಟ್ಗೆ ಸಿಗುತ್ತೆ ಅಂತ ಹೇಳ್ಬಿಟ್ಟು ಆಮದು ಮಾಡ್ಕೊಳ್ತಾ ಇದ್ದಾರೆ. ಯಾಕೆಂದರೆ ಆಮದು ಮಾಡ್ಕೊಳ್ತಾ ಇರೋ ಉದ್ದೇಶ ಏನಂದರೆ ಆಮದು ಸುಂಕ ಕಡಿಮೆ ಮಾಡೋದಕ್ಕೆ ಅವ್ರು ಆಮದು ಕಳಿಸ್ತಾ ಇದ್ದಾರೆ. ಅಲ್ಲಿ ಬೇರೆ ದೇಶಗಳ ಪರಿಸ್ಥಿತಿ ಬೇರೆ ಥರ ಇದೆ. ಬೇರೆ ದೇಶಗಳಲ್ಲಿ ಬೆಳೆ ಬೆಳೀತಕ್ಕಂಥ ರೈತರಿಗೆ ಹಲವಾರು ಸಬ್ಸಿಡಿಗಳನ್ನ ಕೊಡ್ತಾರೆ. ಇವಾಗ ನೀವು ಅಮೆರಿಕ ತಗೊಂಡ್ರೆ ನಿಯರ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ಗಿಂತ ಹೆಚ್ಚಾದಂಥ ಸಬ್ಸಿಡಿ ಕೊಡ್ತಾರೆ. ಕರ್ನಾಟಕದಲ್ಲಿ ಯಾವುದೇ ಸಬ್ಸಿಡಿ ಕೊಡಲ್ಲ. ಸುಮ್ಮನೆ ಎಲ್ಲ ಪೇಪರ್ಗಳಲ್ಲಿ ಮತ್ತು ಬೋರ್ಡ್ಗಳಲ್ಲಿ ಇರುತ್ತೆ, ಇಷ್ಟಿಷ್ಟು ಲಕ್ಷ ನಾವು ಸಬ್ಸಿಡಿ ಕೊಡ್ತೀವಿ ಅಂತೇಳಿ. ಏನು ಬಿತ್ತನೆ ಬೀಜ ಮಾರತ್ತಾಗಿಂದ ಕೊಳ್ಳೋ ತಾಗಿಂದ ಹಿಡಿದು ಬಿತ್ತನೆ ಬೀಜ ಕೊಂಡ್ಕೊಳ್ತೀವಿ ನಾವು. ಬಿತ್ತನೆ ಬೀಜ ಆ್ಯಕ್ಚುಲಾಗಿ ನಮಗೆ ಇವತ್ತು ಸಾವಿರದ ಐದುನೂರು ರೂಪಾಯಿ, ಹದಿನೈದು ರೂಪಾಯಿ ಕೆ ಜಿ ತಗೊಳ್ತಾ ಇದ್ದಾರೆ. ನಮ್ಮ ಹತ್ರ ಹದಿನೈದು ರೂಪಾಯಿ ಕೆ ಜಿ ಮುಸ್ಕಿನ ಜೋಳ ತಗೊಳ್ತಾರೆ. ಅದೇ ಬಿತ್ತನೆ ಬೀಜ ಇನ್ನೂರೈವತ್ತರಿಂದ ಮುನ್ನೂರು, ನಾನ್ನೂರು, ಐನೂರು ರೂಪಾಯಿವರೆಗೂ ಒಂದು ಕೆ ಜಿ ಬಿತ್ತನೆ ಬೀಜ ಆಗುತ್ತೆ. ಅದೇ ರೀತಿ ಮೆನ್ಯೂರು, ಅದೇ ರೀತಿ ಉಳುಮೆ ಮಾಡ್ತಕ್ಕಂಥ ಚಾರ್ಜು, ಅದೇ ರೀತಿ ಕೂಲಿ, ಮತ್ತು ದನಗಳು ನಾವೇನು ದನ ಕಟ್ಟಿ ಕೂಲಿ ಮಾಡಿ ಅದಕ್ಕೆ ಔಷಧಿ ಹೊಡಿತೀವಿ. ಈಗೇನಂದರೆ ಮುಸ್ಕಿನ ಜೋಳನೇ ಆಗ್ತಾ ಇರೋದ್ರಿಂದ ಅದಕ್ಕೆ ಔಷಧಿ ಬೇರೆ ಹೊಡಿಬೇಕು. ಎಲ್ಲ ನಾವು ಲೆಕ್ಕ ಹಾಕಿದ್ರೆ ಕನಿಷ್ಠ ಪಕ್ಷ ಒಂದು ಎಕರೆಗೆ ನಲವತ್ತೈದು ಸಾವಿರ ಖರ್ಚು ಬರುತ್ತೆ. ನಲವತ್ತೈದು ಸಾವಿರ ಖರ್ಚು ಬಂದರೆ ನಿಮಗೆಲ್ಲ ಇಪ್ಪತ್ತು ಕ್ವಿಂಟಲ್ ಇವತ್ತು ಬೆಳೆದ್ರೂ ಬರೀ ಮೂವತ್ತು ಸಾವಿರ, ಇನ್ನೂ ಹದಿನೈದು ಸಾವಿರ ರೂಪಾಯಿ ರೈತನ ಕೈಯಿಂದ ಹೋಗುತ್ತೆ. ಈ ಒಂದು ಸಂದರ್ಭನ ಇಲ್ಲಿರ್ತಕ್ಕಂಥ ಕೃಷಿ ಮಂತ್ರಿಗಳಾಗಲಿ ಅಥವಾ ಕೇಂದ್ರದಲ್ಲಿರ್ತಕ್ಕಂಥ ಕೃಷಿ ಮಂತ್ರಿಗಳಾಗಲಿ ಯಾರೂ ಯೋಚನೆ ಮಾಡಲ್ಲ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಏನು ಡಾಕ್ಟರ್ ಸ್ವಾಮಿನಾಥನ್ ಆಯೋಗನ ರಚನೆ ಮಾಡಿದ್ರು. ಏನಕ್ಕೆ ಆ ಸ್ವಾಮಿನಾಥನ್ ಆಯೋಗ ಏನು ಹೇಳುತ್ತೆ, ಪ್ರತಿ ವರ್ಷ ಪ್ರತಿ ಬೆಳೆಗೆ ನೀವೇನು ಖರ್ಚಾಗುತ್ತೆ, ಉಳುಮೆ ಮಾಡಿದಾಗಿಂದ ಕಟಾವು ಮಾಡಿ ಮನೆ ರೈತ ಮನೆಗೆ ಬೆಳೆ ತರೋರ್ಗೆ ಎಷ್ಟು ಖರ್ಚಾಗುತ್ತೆ, ನೂರು ರೂಪಾಯಿ ಖರ್ಚಾದರೆ ನೂರೈವತ್ತು ರೂಪಾಯಿ ರೇಟ್ ಫಿಕ್ಸ್ ಮಾಡಿರಿ ಅಂತ ಕೊಟ್ಟಿತ್ತು. ಅವ್ರ ಆದೇಶನ ಪಡ್ಕೊಂಡ್ರು ಅಷ್ಟೇ, ಕಮಿಟಿ ರಚನೆ ಮಾಡಿದ್ರು, ಆದೇಶ ಪಡ್ಕೊಂಡ್ರು. ಆ ಆದೇಶನ ಜಾರಿ ಮಾಡಲಿಕ್ಕೆ ಕಾಂಗ್ರೆಸ್ ಸರ್ಕಾರ ಎಲ್ಲೂ ಇದು ಮಾಡಲಿಲ್ಲ. ಮತ್ತೆ ಬಂದಂಥ ನಮ್ಮ ಬಿ ಜೆ ಪಿ ಸರ್ಕಾರ ಇರ್ಬೋದು. ಬಿ ಜೆ ಪಿ ಸರ್ಕಾರ ಚುನಾವಣಾ ಸಂದರ್ಭದಲ್ಲಿ ನಾವು ಎಮ್ ಎಸ್ ಪಿ ಕೊಡ್ತೀವಿ ಅಂತ ಹೇಳಿದ್ರು, M S minimum support price ಕೊಡ್ತೀವಿ ಅಂತ ಹೇಳಿದ್ರು. ಮಿನಿಮಮ್ ಸಪೋರ್ಟ್ ಪ್ರೈಸನ್ನು ಲೆಕ್ಕ ಹಾಕ್ತಕ್ಕಂಥ ವಿಧಾನ ಏನು ಎಮ್ ಎಸ್ ಸ್ವಾಮಿನಾಥನ್ ವರದಿ ಇದೆ, ಅದನ್ನು ನಾವು ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಅದೇ ರೈತ ಹೋಗಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ಹಾಕಿದಾಗ ನಾವು ಮಾಡ್ಲಿಕ್ಕೆ ಆಗಲ್ಲ ಅಂತೇಳಿ ಕೊಟ್ಟರು. ಮತ್ತು ಹೋರಾಟ ಮಾಡಿದಾಗ್ಲೂ ಇವ್ರು ಕೋ ಮಾಡ್ತೀವಿ ಅಂತ ಬಾಯಿ ಮಾತಲ್ಲಿ ಹೇಳ್ತಾರೆ, ನಿಜವಾಗ್ಲೂ ಮಾಡಲ್ಲ. ಇದೆಲ್ಲನೂ ರೈತ ವಿರೋಧಿ ನೀತಿಗಳು. ಈ ರೈತ ವಿರೋಧಿ ನೀತಿಯಿಂದ ಇವತ್ತು ರೈತ ರೈತ ರೈತಾಪಿ ಕೆಲಸ ಮಾಡೋದನ್ನ ಬಿಟ್ಟು ಬರೀ ಫ್ಯಾಕ್ಟ್ರಿಗೆ ಹೋಗ್ತಾ ಇದ್ದಾರೆ. ಇವೆಲ್ಲ ನಿಲ್ಲಬೇಕು ಅಂದರೆ ಮುಸ್ಕಿನ ಜೋಳಕ್ಕೆ ನಿಜವಾದ ಎಮ್ ಎಸ್ ಪಿನ ಕೊಡಬೇಕು. ಕನಿಷ್ಠ ಪಕ್ಷ ನಾವು ರೈತ ಸಂಘದವರು ಎಲ್ಲ ಕೇಳ್ತಾ ಇರ್ತಕ್ಕಂಥದ್ದು ಮೂರು ಸಾವಿರ ಕೊಡ್ರಿ ಅಂತ, ಎರಡು ಸಾವಿರ ಏನು ನಿಗದಿ ಮಾಡಿದ್ರೆ ಅದ್ರ ಜೊತೆಗೆ ಆರುನೂರು ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಹಾಕ್ಕೊಡಿ ಅಂತೇಳಿ. ಮೂರು ಮೂರು ಸಾವಿರ ಮೂರು ಸಾವಿರ ರೂಪಾಯಿ ಕೊಟ್ಟರೆ ಕನಿಷ್ಠ ಇಪ್ಪತ್ತು ಕ್ವಿಂಟಲ್ ಬೆಳೆದರೆ ಅರವತ್ತು ಸಾವಿರ ರೂಪಾಯಿ ಬರೋದು, ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ನಮ್ಮ ರೈತನಿಗೆ ಮಿಗ್ಲುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲ ಅಂದರೆ ಮುಂದೊಂದು ದಿನ ರೈತನ್ನ ಈ ಸರ್ಕಾರಿ ನೀತಿಗಳಿಂದ ಮ್ಯೂಸಿಯಮಲ್ಲಿ ನೋಡಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಇವ್ರೇನು ಹೇಳ್ತಾರೆ, ಬೇರೆ ದೇಶದಿಂದ ಕೊಡ್ತಾರೆ, ಅಗ್ವಾ ಕೊಡ್ತಾರೆ ಅಂತ. ಬಟ್ ಬೇರೆ ದೇಶದಲ್ಲಿ ಆಗ್ತಾ ಇರ್ತಕ್ಕಂಥ ಸಬ್ಸಿಡಿ ವಿಚಾರ ಇಲ್ಲಿರ್ತಕ್ಕಂಥ ಯಾವುದೇ ರಾಜಕೀಯ ವ್ಯಕ್ತಿ ಮಾತನಾಡಲ್ಲ. ಇನ್ನು ಈ ಶಾಸಕರು, ಅಧಿಕಾರಿಗಳು ಇದ್ದಾರೆ. ಈ ಅಧಿಕಾರಿಗಳು ಹೆಂಗಿದ್ದಾರೆ ಅಂದರೆ ಅವ್ರಿಗೆ ಒಳಗಡೆಗೆ ಏನು ಬರಬೇಕು ಅಂತೇಳಿ ಇವಾಗ ಕೆಲವಾರು ಯೋಜನೆಗಳನ್ನ ಕೃಷಿ ಇಲಾಖೆಯಲ್ಲಿ ತರ್ತಾರೆ. ಆ ಕೃಷಿ ಇಲಾಖೆಯಲ್ಲಿ ತಂದಾಗ ಈಗ ರೈತರ ಮೇಲೆ ಪ್ರೆಷರ್ ಮಾಡ್ತಾರೆ. ಕೃಷಿ ಹೊಂಡ ಇರ್ಬೋದು, ಇವತ್ತು ಕೃಷಿ ಹೊಂಡ ಮಾಡ್ಕೊಂಡಂಥ ರೈತ ಕೃಷಿ ಹೊಂಡ ಮಾಡ್ಕೋಬೇಕು, ಟಾರ್ಪಲ್ ಹಾಕಬೇಕು, ಅದಕ್ಕೆ ಸ್ಪ್ರಿಂಕ್ಲರ್ ತಗೋಬೇಕು, ಮತ್ತು ನೀವು ಅದಕ್ಕೆ ಪಂಪ್ ಸೆಟ್ ತಗೋಬೇಕು ಅಂತ ಹೇಳ್ತಾನೆ. ಆದರೆ ಅಲ್ಲಿ ಕೊಡ್ತಕ್ಕಂಥ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕೆ ಇನ್ನು ಐವತ್ತು ಸಾವಿರ ಹಾಕಿದ್ರೆ ಇವನಿಗೆಲ್ಲೂ ಉಳಿ ಉಳಿತಾಯ ಆಗಲ್ಲ, ಉಳಿಯೋದು ಇಲ್ಲ. ಇವ್ರ ಪ್ರೆಷರ್ ಅಷ್ಟೇ. ರೈತನೇ ಬೇಕಾಗಿರ್ತಕ್ಕಂಥ ಯಾವುದೇ ಯೋಜನೆಗಳನ್ನ ಈ ಸರ್ಕಾರ ತರದೇ ಇರ್ತಕ್ಕಂಥದ್ದೇ ಇವತ್ತು ರೈತನ ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದು. ಮತ್ತು ಇವತ್ತು ನಾವು ಈ ರೈತ ಕೇಳಬೇಕು, ಇವತ್ತು ನಿಮಗೆ ನಾವು ದುಡ್ಡು ಕೊಡ್ತಾ ಇದ್ದೀವಿ ಬೆಳೆ ತಿನ್ನಲಿಕ್ಕೆ. ಮುಸ್ಕಿನ ಜೋಳದ್ದೇ ಒಂದು ಪರಿಸ್ಥಿತಿ ಅಲ್ಲ. ಮುಸ್ಕಿನ ಜೋಳ ಪ್ರಮುಖವಾಗಿ ನಮ್ಮ ಜಿಲ್ಲೆಯಲ್ಲಿ ಬೆಳೀತಾ ಇರೋದ್ರಿಂದ ನಾವು ಮುಸ್ಕಿನ ಜೋಳ ಅಂತ ಕೇಳ್ತಾ ಇದ್ದೀವಿ. ಎಲ್ಲ ಬೆಳೆಗಳ ಪರಿಸ್ಥಿತಿನೂ ಇದೇ ರೀತಿ ಇರ್ತೈತೆ, ಎಲ್ಲ ಇದೆ. ಬಟ್ ಕ್ಯಾಲ್ಕುಲೇಷನ್ ಮಾಡ್ತಕ್ಕಂಥ ರೈತ ಕ್ಯಾಲ್ಕುಲೇಷನ್ ಮಾಡಿದ್ರೆ ಏನು ನಮ್ಮ ಶೆಟ್ರ್ ಥರನೋ ಅಥವಾ ವ್ಯಾಪಾರಸ್ಥರ ಥರ ಏನಾದರೂ ಕ್ಯಾಲ್ಕುಲೇಷನ್ ಮಾಡಿದ್ರೆ ಪ್ರತಿಯೊಬ್ಬ ರೈತನು ರೈತ ಕೆಲಸ ಮಾಡ್ತಕ್ಕಂಥ ಬಿಟ್ಬಿಡ್ದ ಪರಿಸ್ಥಿತಿ ಹತ್ರದಲ್ಲಿದೆ. ಈ ಒಂದು ಸಮಸ್ಯೆನ, ಈ ಒಂದು ಬಿಕ್ಕಟ್ಟನ್ನು ಇಲ್ಲಿರ್ತಕ್ಕಂಥ ಜನ ಮತ್ತು ಇಲ್ಲಿರ್ತಕ್ಕಂಥ ಸರ್ಕಾರ ಮುಂದೊಂದು ದಿನ ನೋಡಲೇಬೇಕಾಗ್ತೈತೆ. ನಮ್ಮ ಆಗ್ರಹ ಇರ್ತಕ್ಕಂಥದ್ದು ಕ ತಕ್ಷಣಕ್ಕೆ ಏನು ಈಗಾಗಲೇ ತೆಗಿ ತೆರಿಬೇಕಾಗಿತ್ತು. ಇವ್ರಿಗೆ ನಾಚಿಕೆ ಅಂತಕ್ಕಂಥದ್ದಿದ್ರೆ ಅಥವಾ ನಾವು ನಿಜವಾಗ್ಲೂ ರೈತರ ಪರ ಅಂತಕ್ಕಂಥದ್ದು ಇದ್ದಿದ್ರೆ ಸರ್ಕಾರಗಳಿಗೆ ಅಥವಾ ಈ ಅಧಿಕಾರಿಗಳಿಗೆ ನಾವೇನು ಎರಡು ಸಾವಿರದ ನಾನ್ನೂರು ರೂಪಾಯಿ ಫಿಕ್ಸ್ ಮಾಡ್ತೀವಿ, ಅಷ್ಟಕ್ಕಾದ್ರೂ ನೀವು ತಂದು ಕೊಡಿ ಅಂತೇಳಿ ಇಷ್ಟೊತ್ತಿಗೆ ಖರೀದಿ ಕೇಂದ್ರಗಳು ತೆರೀಬೇಕಾಯ್ತು. ಇದುವರೆಗೂ ಖರೀದಿ ಕೇಂದ್ರಗಳನ್ನ ತೆರೀದೇ ಇರೋಕ್ಕೆ ಉದ್ದೇಶ ಇಷ್ಟೇ. ಕೇಂದ್ರ ಸರ್ಕಾರದಲ್ಲಿ ಬಿ ಜೆ ಪಿ ಇದೆ, ಕರ್ನಾಟಕದಲ್ಲಿ ರಾಜ್ಯ ಸರ್ಕಾರ ಕಾಂಗ್ರೆಸ್ ಇದೆ. ಇವರು ತಿಕ್ಕಾಟದಲ್ಲಿ ರೈತರನ್ನ ಹಾಳು ಮಾಡ್ತಾ ಇದ್ದಾರೆ ಅಷ್ಟೇ. ಇವರು ನಿಜವಾಗ್ಲೂ ರೈತರಿಗೆ ಒಳ್ಳೇದು ಮಾಡಬೇಕು, ನಾವೇನಾದ್ರೂ ರೈತ ಪರವಾಗಿದ್ದೀವಿ ಅನ್ನೋದಾದರೆ ತಕ್ಷಣ ಖರೀದಿ ಕೇಂದ್ರಗಳು ತೆರಿಬೇಕು. ಮತ್ತು ಏನು ಅವ್ರು ಏನು ಇವತ್ತು ಹೇಳ್ತಾರೆ ಹತ್ತು ಲಕ್ಷ ಮೆಟ್ರಿಕ್ ಟನ್ ತೊಗೊಳ್ತೀವಿ ಅಂತೇಳಿ, ಇನ್ನು ಮಿಕ್ಕಿದ್ದು ಯಾರಿಗೆ ಮಾರ್ಕೋಬೇಕು ರೈತ? ಅಂದರೆ ನೀವು ಮತ್ತೆ ಹೋಗ್ಬಿಟ್ಟು ಆ ಏನು ವ್ಯಾಪಾರಸ್ಥರ ಕಾಲು ಧೂಳಾಗ್ರಿ ಅಂತಕ್ಕಂಥ ಒಂದು ತೀರ್ಮಾನಕ್ಕೆ ಇಲ್ಲಿನ ನಮ್ಮ ಸರ್ಕಾರ ಬಂದಿದೆ. ಇದು ಒಂದು ಹೇಯ ಕೃತ್ಯ ಅಷ್ಟೇನೇನ. ಸುಮ್ಮನೆ ಅದು ಏನೋ ಕಂಡೀಷನ್ ಇಲ್ಲ, ಅದರಲ್ಲಿ ಏನೋ ಪೇ ಪತ್ರಿಕಾ ಹೇಳಿಕೆ ನೀಡಿದಾರೆ ಅಷ್ಟೇ, ಅದ್ರಲ್ಲಿ ಸ್ಪಷ್ಟತೆ ಇಲ್ಲ. ಹತ್ತು ಲಕ್ಷ ಮೆಟ್ರಿಕ್ ಟನ್ ತೊಗೊಳ್ತೀವಿ, ಹೆಂಗೆ ತಗೊಳ್ತಾ ಇದ್ದೀರಾ, ಎಷ್ಟು ಖರೀದಿ ಕೇಂದ್ರ ತೆಗಿತೀರಾ, ಯಾವ ಡಿಸ್ಟಿಕಲ್ಲಿ ತೆಗಿತೀರಾ, ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಟನ್ ಬೆಳೆದಿದ್ದಾರೆ, ಇವ್ರ ಹತ್ರ ಎಲ್ಲೂ ಸಂಪೂರ್ಣವಾದ ಮಾಹಿತಿ ಇಲ್ಲ. ಈ ಎಲ್ಲದನ್ನು ವಿರೋಧಿಸಿ ಮತ್ತೆ ನಮಗೇನು ತಕ್ಷಣ ಖರೀದಿ ಕೇಂದ್ರ ತೆಗಿಬೇಕು, ಎರಡು ಸಾವಿರದ ನಾನ್ನೂರು ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು, ಮತ್ತು ಅದ್ರ ಜೊತೆಗೆ ಆರುನೂರು ರೂಪಾಯಿಯನ್ನ ಸೇರಿಸಿ ಕೊಡಬೇಕು ಅಂತೇಳಿ ಕೇಳ್ತಾ ಇರ್ತಕ್ಕಂಥ ನಮ್ಮ ಒತ್ತಾಯಕ್ಕೆ ಮಣಿದು ಸರ್ಕಾರ ತೆ ಏನು ಖರೀದಿ ಕೇಂದ್ರಗಳನ್ನ ತೆರೆದ್ರೆ ಈ ಒಂದು ಹೋರಾಟಗಳು ಕಡಿಮೆ ಆಗ್ತವೆ. ಇಲ್ಲ ಅಂದರೆ ಹೋರಾಟಗಳನ್ನ ಅತಿರೇಕದಲ್ಲಿ ಮಾಡಬೇಕಾಗ್ತದೆ ಅನ್ನೋ ಎಚ್ಚರಿಕೆಯನ್ನು ಈ ಒಂದು ಮೂಲ ಈ ಮೂಲಕ ನಾವು ಕೊಡ್ತಾ ಇದ್ದೀವಿ.